ಸ್ನೇಹಿತರೆ, ನಾನು ದೋಹಾದಿಂದ ಇನ್ನೊಂದು ಹೊಸ ವಿಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತ. ಸೂಪರ್ ಮಾರ್ಕೆಟಿಗೆ ಸಾಮಾನು ತರಕ್ಕೆ ಹೋಗಿದ್ದೆ. ಆಗ ಈ ಗೋಳಿ ಸೋಡಾ ನನ್ನ ಕಣ್ಣಿಗೆ ಬಿತ್ತು. ಹಾಗೆ ನೋಡೋಣ ಅಂತ ಒಂದು ತಗೊಂಡೆ. ನೋಡಿ, ಸೇಮ್ ಅದೇ ಥರ ಸ್ಟೈಲಲ್ಲಿದೆ. ಎರಡು ಸಾವಿರದ ಸಾರಿ ತೊಂಬತ್ತೇಳರಲ್ಲಿ ಇದರ ಹವ ಭಾರಿ ಜೋರಿತ್ತು. ಉತ್ತರ ಕನ್ನಡ ಆಮೇಲೆ ದಕ್ಷಿಣ ಕನ್ನಡದಲ್ಲಿ ಸಿಕ್ಕಾಪಟ್ಟೆ. ನನ್ನ ಬಾಲ್ಯದಲ್ಲಿ ಇದನ್ನು ಕುಡಿತಾ ಇದ್ದೆ. ಎಷ್ಟು ದುಡ್ಡು ಗೊತ್ತಾ ಆವಾಗ? ಶುಂಠಿ ಸೋಡಕ್ಕೆ ಅರವತ್ತು ಪೈಸಾ, ಗೋಲಿ ಸೋಡಕ್ಕೆ ಐವತ್ತು ಪೈಸೆ ಗುರು. ಎಷ್ಟೋ ವರ್ಷ ಆದಮೇಲೆ ನನ್ನ ಕಣ್ಣಿಗೆ ಈಗ ಕತರ್ ಮಾರ್ಕೆಟಲ್ಲಿ ಇದು ಕಣ್ಣಿಗೆ ಬಿತ್ತು. ಆಮೇಲೆ ಇದು ಪ್ರಾಡಕ್ಟ್ ಬಂದು ಇಂಡಿಯಾದಿಂದಾನೆ, ಕಣ್ಣೂರಲ್ಲಿ ರೆಡಿ ಮಾಡೋದು. ಇಲ್ಲಿದೆ ನೋಡಿ ಅದರ ಇದು. ನೋಡೋಣ ಗೋಲಿ ಒಳಗೆ ಇದೆಯೋ ಇಲ್ವೋ ಅಂತ, ಅದೇ ಟೇಸ್ಟ್ ಇದೆಯೋ ಇಲ್ವೋ ಅಂತ ನೋಡೋಣ. ನಾನು ಶುಂಠಿ ಸೋಡಾ ಇರಲಿಲ್ಲ, ಬೇರೆ ಬೇರೆ ಫ್ಲೇವರ್ ಇತ್ತು. ನಾನು ಮೊಜಿತ್ತೋ ತಗೊಂಡೆ. ಮೊಜಿತ್ತೋ ನೋಡಿ, ಸೇಮ್ ಗೋಲಿ ಸೋಡಾ. ಆದರೆ ಎದುರುಗಡೆ ಎದುರುಗಡೆ ರ್ಯಾಪರ್ ಇದೆ, ಮುಂಚೆ ಇರಲಿಲ್ಲ. ಹೆಂಗೆ ಒತ್ತೋದಂತ ಮಾತ್ರ. ಇದರೊಳಗೆ ಗೋಲಿ ಇದೆಯೋ ಇಲ್ವೋ ಅಂತ ಯಾರಿಗೂ ಗೊತ್ತಿಲ್ಲ, ನೋಡೋಣ. ನೋಡಿ, ಇದ್ರ ಟಾಪಲ್ಲೇನೋ ಕೊಟ್ಟಿದ್ದಾರೆ, ನೋಡೋಣ ಹೆಂಗೆ ಮಾಡಿ ತೆಗಿತೀನಿ. ಅಬ್ಬಾ, ಬರ್ತಾನೇ ಇಲ್ಲ. ಓ, ಗೋಲಿ ಇದೆ ಗುರು, ಗೋಲಿ ಇದೆ, ಗೋಲಿ ಇದೆ. ನೋಡಿ ಹೆಂಗಿದೆ ಗೋಲಿ. ನೋಡಿ ಒತ್ತೋದು. ಮುಂಚೆ ನಾವೆಲ್ಲ ಹೆಂಗೆ ಒತ್ತಾ ಇದ್ದೀವಿ, ಫ್ರೆಶ್ ಮಾಡ್ತಾ ಇದ್ದೀವಿ. ಓ, ಮೊಬೈಲ್ ಮೇಲೆ ಬಿತ್ತು ಗುರು. ಹ್ಮ್. ಆ ಟೇಸ್ಟ್ ಇಲ್ಲ ಇದು ಮೊಜಿಟೋ, ಆದರೂ ಚೆನ್ನಾಗಿದೆ. ನೋಡಿ, ಸೇಮ್ ಬಾಟಲ್, ಆದರೆ ಆತ ಅದು ದೊಡ್ಡ ಬಾಟಲ್ ಇರ್ತಿತ್ತು ಆವಾಗ, ಇದು ಚಿಕ್ಕದು ಮಾಡಿದ್ದಾರೆ. ಸೇಮ್ ಟು ಸೇಮ್, ಆದರೆ ಅಷ್ಟೇನು ಗ್ಯಾಸ್ ಇರಲಿಲ್ಲ. ಸ್ನೇಹಿತರೆ, ಚೆನ್ನಾಗಿದೆ. ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಫಾಲೋ ಮಾಡಿ.